ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಛೂ ಮಂತರ್ ಗಂಡ. ನಾನು ಕೀರ್ತಿಶ್ರೀ. ಕೋಪದ ಭರದಲ್ಲಿ ಮಾಡೋ ಸಣ್ಣ ತಪ್ಪುಗಳು ಒಬ್ಬರ ಜೀವಕ್ಕೆ ಎರವಾಗಬಹುದು. ಇದಕ್ಕೆ ನಿದರ್ಶನ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಆಲಘಟ್ಟ ಗ್ರಾಮದಲ್ಲಿ ಸಿಕ್ಕಿದೆ. ಆತನ ಪತ್ನಿ ತವರಿಗೆ ಹೊರಟಿದ್ಲು. ಇದರಿಂದ ರೊಚ್ಚಿಗೆದ್ದ ಪಾಪಿ ಗಂಡ ಹೆಂಡತಿಯ ಕೆನ್ನೆಗೆ ಹೊಡೆದಿದ್ದಾನೆ. ಅಷ್ಟೇ, ಅದು ತಗಲಬಾರ್ದ ಜಾಗಕ್ಕೆ ತಗಲಿ ಆಕೆ ಜೀವ ಬಿಟ್ಟಿದ್ಲು. ಇದಾದ ಮೇಲೆ ಗಂಡ ಹೊಸ ನಾಟಕ ಶುರು ಮಾಡಿದ್ದ. ಪೊಲೀಸರ ತನಿಖೆಯಲ್ಲಿ ಕಳ್ಳಾಟ ಬಯಲಾಗಿದೆ. ಇಷ್ಟಕ್ಕೂ ಏನಾಗಿದೆ ಅಂತ ಈ ಸ್ಟೋರಿ ನೋಡಿ.
ಪೊಲೀಸರು ಬಂದು ಸ್ಥಳ ಮಹಜರು ಮಾಡ್ತಿರೋ ದೃಶ್ಯಗಳು. ಗ್ರಾಮಕ್ಕೆ ಪೊಲೀಸರು ಬಂದಿದ್ದು ಕಂಡು ನೆರೆದಿರುವ ಗ್ರಾಮಸ್ಥರು. ನೀರು ಸಿಗದ ಕೊಳವೆ ಬಾವಿ ಬಳಿ ಇರೋ ಪೊಲೀಸರು. ಈ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಆಲಘಟ್ಟ ಗ್ರಾಮದಲ್ಲೇ. ಇದಕ್ಕೆ ಕಾರಣ ಒಬ್ಬ ಮಹಿಳೆಯ ಮಿಸ್ಸಿಂಗ್. ತವರಿಗೆ ಹೋಗುತ್ತಿದ್ದ ಪತ್ನಿಯ ಮೇಲೆ ಕೈ ಮಾಡಿದ್ದ ಪತಿ. ಗಂಡನ ಹೊಡೆತ ತಾಳಲಾರದೆ ಜೀವ ಬಿಟ್ಟಿದ್ದಳು ಹೆಂಡತಿ. ಈ ಫೋಟೋದಲ್ಲಿರೋ ವ್ಯಕ್ತಿಯ ಹೆಸರು ವಿಜಯ್. ಇವನೇ ನೋಡಿ ಈ ಕಥೆಯ ಖಳನಾಯಕ. ಸುಮಾರು ಆರು ವರ್ಷಗಳ ಹಿಂದೆ ಪರದೇಶಿ ಹಾಳ ನಿವಾಸಿ ಭಾರತಿ ಜೊತೆ ಹಸೆಮಣೆ ಏರಿದ್ದ. ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಒಂದು ಮಗು ಕೂಡ ಇದೆ. ಹೀಗೆ ಆರು ವರ್ಷಗಳ ಹಿಂದೆ ಮದುವೆಯಾಗಿದ್ದ ವಿಜಯ್ ಭಾರತಿಗೆ ವರದಕ್ಷಿಣೆ ಕಿರುಕುಳ ನೀಡ್ತಿದ್ದ. ಇದರಿಂದ ಬೇಸತ್ತ ಭಾರತಿ ತವರು ಮನೆಗೆ ಹೊರಟಿದ್ಲು. ಇದರಿಂದ ಮತ್ತಷ್ಟು ಕುಪಿತನಾದ ವಿಜಯ್ ಹೆಂಡತಿಯ ಕೆನ್ನೆಗೆ ಹೊಡೆದಿದ್ದ. ಅಷ್ಟೇ, ಗಂಡನ ಹೊಡೆತ ತಾಳಲಾರದೆ ಆಕೆ ಜೀವ ಬಿಟ್ಟಿದ್ಲು.
ಹೆಂಡತಿ ಮೃತದೇಹವನ್ನು ಬೋರ್ವೆಲ್ಗೆ ಹಾಕಿದ್ದ. ಕೊಳವೆ ಬಾವಿಯಲ್ಲಿ ಮೃತದೇಹ, ಪತ್ನಿ ನಾಪತ್ತೆ ನಾಟಕ. ವಿಜಯ್ ಹೊಡೆದಿದ್ದ ಹೊಡೆತಕ್ಕೆ ಭಾರತಿ ಜೀವ ಬಿಟ್ಟಿದ್ದಳು. ಇದರಿಂದ ಕಂಗಾಲಾದ ವಿಜಯ್ ಆಕೆಯ ಮೃತದೇಹವನ್ನ ಹೇಗೆ ವಿಲೇವಾರಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದ. ಕೊನೆಗೆ ಖತರ್ನಾಕ್ ಪ್ಲಾನ್ ಮಾಡಿದ್ದ. ವಿಜಯ್ಗೆ ಆಲಗಟ್ಟದಲ್ಲಿ ತೋಟವಿದೆ. ಅಲ್ಲೊಂದು ಕೊಳವೆ ಬಾವಿ ಕೊರೆಸಿದ್ದ. ಆದ್ರೆ ಕೊಳವೆ ಬಾವಿಯಲ್ಲಿ ನೀರು ಸಿಕ್ಕಿರ್ಲಿಲ್ಲ. ಹೀಗಾಗಿ ಅದನ್ನ ಮುಚ್ಚದೆ ಹಾಗೆ ಬಿಟ್ಟಿದ್ರು. ಆ ಕೊಳವೆ ಬಾವಿಯಲ್ಲಿ ಹೆಂಡತಿಯ ಮೃತದೇಹವನ್ನ ಹಾಕಿದ್ದ. ಬಳಿಕ ಕಡೂರು ಪೊಲೀಸ್ ಠಾಣೆಗೆ ಬಂದು ತನ್ನ ಹೆಂಡತಿ ನಾಪತ್ತೆಯಾಗಿದ್ದಾಳೆ ಅಂತ ದೂರು ಕೊಟ್ಟಿದ್ದ. ಕಡೂರು ಪೊಲೀಸ್ ಠಾಣೆಗೆ ಬಂದ ವಿಜಯ್ ತನ್ನ ಪತ್ನಿ ಮಾನಸಿಕ ಅಸ್ವಸ್ಥಳು, ಆಕೆ ಶಿವಮೊಗ್ಗದಲ್ಲಿ ತನ್ನ ಅಜ್ಜಿಯನ್ನ ನೋಡಿಕೊಂಡು ಬರಲು ಹೋಗಿದ್ದಳು. ಆದ್ರೆ ಆಕೆ ವಾಪಸ್ ಮನೆಗೆ ಬಂದಿಲ್ಲ ಅಂತ ಕಡೂರು ಠಾಣೆಯಲ್ಲಿ ದೂರು ದಾಖಲಿಸಿದ್ದ. ಈ ವೇಳೆ ಪೊಲೀಸರಿಗೆ ಯಾವುದೇ ಅನುಮಾನ ಬರದಂತೆ ನಡೆದುಕೊಂಡಿದ್ದ. ವಿಜಯ್ ನೀಡಿದ ದೂರು ಆಧರಿಸಿ ಪೊಲೀಸರು ತನಿಖೆ ಕೈಗೊಂಡಿದ್ರು. ಆದ್ರೆ ವಿಜಯ್ ವಿಚಾರಣೆ ಮಾಡಿರಲಿಲ್ಲ. ಆತನೇ ಬಂದು ದೂರು ನೀಡಿದ್ದಾನೆ. ಬಹುಶಃ ಆಕೆ ನಾಪತ್ತೆಯಾಗಿರಬಹುದು ಅಂತ ಪೊಲೀಸರು ಭಾವಿಸಿದ್ರು. ಅದೇ ರೀತಿ ತನಿಖೆ ಕೂಡ ನಡೆಸುತ್ತಿದ್ರು. ಮಗಳು ಕಾಣೆಯಾಗಿದ್ದಾಳೆ ಎಂದು ದೂರು ನೀಡಿದ ತಾಯಿ ಅಳಿಯನ ವಿರುದ್ಧ ಹೊರಸಿದ್ರು ವರದಕ್ಷಿಣೆ ಕಿರುಕುಳ ಆರೋಪ. ಆಲಗಟ್ಟ ಗ್ರಾಮದ ವಿಜಯ್ ಜೊತೆಗೆ ಭಾರತಿಯನ್ನ ಮದುವೆ ಮಾಡಿಕೊಟ್ಟಿದ್ದ. ಭಾರತಿ ತಾಯಿ ಲಲಿತಮ್ಮ ಮಗಳ ಬಗ್ಗೆ ವಿಚಾರಿಸಿದ್ದಾರೆ. ಆಗ ಅಳಿಯ ವಿಜಯ್ ನಿಮ್ಮ ಮಗಳು ಬರೋದಿಲ್ಲ, ಆಕೆಯನ್ನ ಮರೆತು ಬಿಡಿ ಎಂದಿದ್ದಂತೆ. ಆದ್ರೆ ಸುಮಾರು ಒಂದು ತಿಂಗಳು ಕಳೆದರೂ ಭಾರತಿಯ ಸುಳಿವು ಸಿಗದ ಕಾರಣ ಅಕ್ಟೋಬರ್ ಹದಿಮೂರರಂದು ಲಲಿತಮ್ಮ ಕಡೂರು ಠಾಣೆಯಲ್ಲಿ ಮತ್ತೊಂದು ದೂರು ದಾಖಲಿಸಿದ್ರು. ಈ ವೇಳೆ ಅಳಿಯನ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪ ಮಾಡಿದ್ರು. ಆಗ ಪೊಲೀಸರು ತನಿಖೆಯನ್ನ ಬೇರೆ ಆಯಾಮದಲ್ಲಿ ಮಾಡಲು ಶುರು ಮಾಡಿದ್ರು. ಆಗ ಹೊರಬಂದಿತ್ತು ನೋಡಿ ಸತ್ಯ.
ಪೊಲೀಸರ ತನಿಖೆಯಲ್ಲಿ ಬಯಲಾಗಿತ್ತು ಅಸಲಿಯತ್ತು. ಗಂಡ ವಿಜಯ್ ಜೊತೆಗೆ ಅತ್ತೆ ಮಾವ ಕೂಡ ಅರೆಸ್ಟ್. ಯಾವಾಗ ಲಲಿತಮ್ಮ ಅಳಿಯನ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪ ಹೊರಿಸಿ ಪೊಲೀಸರಿಗೆ ದೂರು ನೀಡಿದ್ರು. ಅಲ್ಲಿಗೆ ಪೊಲೀಸರು ವಿಜಯ್ ವಿಚಾರಣೆ ನಡೆಸಲು ಆರಂಭಿಸಿದ್ರು. ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ಆರಂಭಿಸುತ್ತಿದ್ದಂತೆ ವಿಜಯ್ ಸತ್ಯ ಒಪ್ಪಿಕೊಂಡಿದ್ದ. ಸುಮಾರು ಒಂದು ತಿಂಗಳ ಹಿಂದೆ ಪತ್ನಿಗೆ ಹೊಡೆದ ಏಟಿಗೆ ಆಕೆ ಮೃತಪಟ್ಟಿದ್ಲು. ಆಕೆಯ ಶವವನ್ನ ಬೋರ್ವೆಲ್ಗೆ ಹಾಕಿದ್ದೇನೆ ಅಂತ ನಿಜ ಒಪ್ಪಿಕೊಂಡಿದ್ದ. ತಕ್ಷಣವೇ ಪೊಲೀಸರು ಆ ಐನಾತಿ ವಿಜಯ್ನನ್ನ ವಶಕ್ಕೆ ಪಡೆದಿದ್ರು. ಜೊತೆಗೆ ಭಾರತೀಯ ಅತ್ತೆ ತಾಯಮ್ಮ, ಮಾವ ಗೋವಿಂದಪ್ಪರನ್ನು ಬಂಧಿಸಿದ್ದಾರೆ. ಕೊಲೆ ಮಾಡಿದ ಕಾರಣಕ್ಕೆ ವಿಜಯ್ ಬಂಧಿಸಿದ್ರೆ, ಸಾಕ್ಷ್ಯ ನಾಶಕ್ಕೆ ಸಾಥ್ ನೀಡಿದ ಕಾರಣಕ್ಕೆ ಅತ್ತೆ ಮಾವರನ್ನ ಬಂಧಿಸಲಾಗಿದೆ.
ಹದಿಮೂರನೇ ತಾರೀಕು ಸುಮಾರು ಮೂರುವರೆ ಗಂಟೆಗೆ ಅವರು ಯಾರು ಇದರಲ್ಲಿ ವಿಕ್ಟಿಮ್ ಇದ್ದಾರೆ, ಭಾರತಿ ಅಂತ, ಆ ವಿಕ್ಟಿಮ್ ಅವರ ತಾಯಿ ಲಲಿತಮ್ಮ ಅವರು ಕಂಪ್ಲೇಂಟನ್ನು ನೀಡ್ತಾರೆ. ಈ ಥರ ನನ್ನ ಮಗಳದ್ದು ಮರ್ಡರ್ ಮಾಡಿದ್ದಾರೆ, ವರದಕ್ಷಿಣೆ ಕಿರುಕುಳ ಇತ್ತು, ಅವರು ಯಾರು ವಿಜಯ್ ಕುಮಾರು ಮತ್ತು ಅವರ ತಂದೆ ಮತ್ತು ತಾಯಿ ಮೂರು ಜನ ಆರೋಪಿಗಳು ಸೇರಿಬಿಟ್ಟು ಮರ್ಡರ್ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಅಲಿಗೇಷನ್ ಇರುತ್ತೆ. ಮೋಟಿವ್ ಅವರು ಅದರಲ್ಲಿ ಫಿರ್ಯಾದಿಯಲ್ಲಿ ನೀಡಿರ್ತಕ್ಕಂಥದ್ದು, ವಿಜಯ್ ಕುಮಾರ್ ಅವರು ಒಂದು ವ್ಯಾಗನ್ ಆರ್ ಗಾಡಿಯನ್ನು ತಗೊಂಡಿರ್ತಾರೆ, ಅದಕ್ಕೆ ಎರಡು ಲಕ್ಷ ಸಾಲ ಇರುತ್ತೆ. ಆ ಸಾಲವನ್ನು ತೀರಿಸಲಿಕ್ಕೋಸ್ಕರ ಇವರು ಭಾರತೀಯವರ ಮನೆಯಿಂದ ಅದನ್ನು ತರಬೇಕು ಅಂಥೇಳಿ ಅವ್ರಿಗೆ ಕಿರಿಕಿರಿ ಮಾಡಿರ್ತಾರೆ. ಸೊ ಆ ವಿಚಾರಕ್ಕೆ ಇವರು ಹೊಡೆದಿದ್ದಾರೆ ಅಂತಕ್ಕಂಥದ್ದು ಒಂದು ಕಂಪ್ಲೇಂಟನ್ನು ನೀಡ್ತಾರೆ. ಇಮಿಡಿಯೇಟ್ ಆಗಿ ನಮ್ಮ ಆಫೀಸರ್ಸ್ ಇದು ತ್ರೀ not four B ಇರೋದ್ರಿಂದ, ಡೌರಿ ಡೆತ್ ಕೇಸ್ ಆಗಿರೋದ್ರಿಂದ ಅದನ್ನು ಡಿ ಎಸ್ ಪಿ ತರೀಕೆರೆ ನೇತೃತ್ವದಲ್ಲಿ ತನ್ ತನಿಖೆಯನ್ನು ಕೈಗೊಳ್ಳಲಾಗುತ್ತೆ. ಡಿ ಎಸ್ ಪಿ ತರೀಕೆರೆ ಅವರು ಇಮಿಡಿಯೇಟ್ ಆಗಿ ಆರೋಪಿಗಳು ಎಲ್ಲಿದ್ದಾರೆ ಅಂತ ಹುಡುಕಿ ಅವ್ರನ್ನ ಸೆಕ್ಯೂರ್ ಮಾಡ್ತಾರೆ, ಅವ್ರನ್ನ ಕಸ್ಟಡಿ ತಗೋತಾರೆ.
ದೇವರಿಗೆ ಪ್ರಾಣಿ ಬಲಿ ನೀಡಿ ಕೇಸ್ ಹೊರಬರದಂತೆ ಹರಕೆ. ಹೆಂಡತಿಯ ಫೋಟೋ ದೇಗುಲದ ಮರಕ್ಕೆ ಹೊಡೆದಿದ್ದ ಪತಿ. ಹೆಂಡತಿಯನ್ನ ಕೊಂದು ಅದನ್ನ ಬೋರ್ವೆಲ್ಗೆ ತುಂಬಿದ್ದ ಕಿರಾತಕ ವಿಜಯ್. ಯಾವುದೇ ಕಾರಣಕ್ಕೂ ಕೇಸ್ ಹೊರಬರಬಾರದು, ಪೊಲೀಸರು ಪತ್ನಿಯನ್ನ ಪತ್ತೆ ಹಚ್ಚುವಲ್ಲಿ ವಿಫಲರಾಗಬೇಕು, ಕೋರ್ಟ್ನಲ್ಲಿ ಕೇಸ್ ನಿಲ್ಲಬಾರದು ಅಂತ ಹರಕೆ ಹೊತ್ತು ದೇವರಿಗೆ ಪ್ರಾಣಿ ಬಲಿ ನೀಡಿದ್ನಂತೆ. ಅಲ್ಲದೆ ಪತ್ನಿಯ ಆತ್ಮ ದೆವ್ವ ಪಿಸಾಚಿಯಾಗಿ ಕಾಡಬಾರದು ಅಂತ ತಗಡಿನ ಶೀಟ್ ಮೇಲೆ ಬರೆದು ಅದಕ್ಕೆ ಹೆಂಡತಿಯ ಫೋಟೋ ಹಚ್ಚಿ ಅದನ್ನ ದೇಗುಲದ ಬಳಿ ಇರೋ ಮರಕ್ಕೆ ಹೊಡೆದಿದ್ದ ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಕೊನೆಗೆ ತಗಡಿನ ಶೀಟ್ನಿಂದ ವಿಜಯ್ ಲಾಕ್ ಆಗಿದ್ದಾನೆ.
ಅವರು ಅಲ್ಲಿ ಇಲ್ಲಿ ಎರಡು ಮೂರು ಟೆಂಪಲಿಗೂ ಹೋಗಿದ್ದಾರೆ. ಒಂದು ಟೆಂಪಲಲ್ಲಿ ಅವರು ಆ ದೇವರಿಗೆ ಹರಕೆಯನ್ನು ಹೊತ್ಕೊಂಡು ಒಂದು ಆ, ತಾಮ್ರದ ಒಂದು ಶೀಟಲ್ಲಿ ಅದರಲ್ಲಿ ಬರೀತಾರೆ, ಈ ಥರ ಆ, ನಾನು ಈ ಥರ ಮಾಡಿದ್ದೀನಿ ಮತ್ತು ಇದರಿಂದ ನನಗೆ ಪೊಲೀಸರಿಂದ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಕೇಸು ಅದು ಎಲ್ಲ ಆಗಬಾರ್ದು, ಮತ್ತು ನನ್ನ ಹೆಂಡತಿನೂ ಸಹಿತ ನನಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ವಿಚಾರವನ್ನು ಅದು ಬರೆದಿದ್ದಾರೆ. ಸೊ ಅದನ್ನು ಬರೆದ್ಬಿಟ್ಟು ಅಲ್ಲಿ ಅವ್ರ ಹೆಂಡತಿ ಫೋಟೋ ಮತ್ತು ಆ ತಾಮ್ರದ ಶೀಟನ್ನು ಅಲ್ಲಿ ಟೆಂಪಲ್ ಹತ್ರ ಒಂದು ಗಿಡಕ್ಕೆ ಅದನ್ನು ಹೊಡೆದಿರ್ತಾರೆ. ಸೊ ಆ ವಿಚಾರನೂ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ, ಅದು ಸೀಸ್ ಮಾಡಿದ್ದೇವೆ ನಾವು. ಸೊ ಈ ಎಲ್ಲ ಆಧಾರದ ಮೇಲೆ ಅವ್ರನ್ನ ಇವತ್ತು ನಾವು ಅರೆಸ್ಟ್ ಮಾಡಿ ಅವ್ರನ್ನ ನಾಳೆ ಜೆ ಸಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಅವ್ರನ್ನ ಪೊಲೀಸ್ ಕಸ್ಟಡಿ ತೆಗೆದುಕೊಂಡ್ಬಿಟ್ಟು ಇನ್ನು ಮುಂದಿನ ಏನು ತನಿಖೆಯನ್ನು ಕೈಗೊಳ್ಳಬೇಕಾಗಿದೆ ಆ ಆಯಾಮಗಳಲ್ಲಿ ಸಹಿತ ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನು ಕೈಗೊಳ್ತೇವೆ.